ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ವೀಲಿಂಗ್ ಪುಂಡರ ಹಾವಳಿ ಹೆಚ್ಚು ಆಗ್ತಾ ಇದೆ. ವೀಲಿಂಗ್ ಅನ್ನ ಪ್ರಶ್ನೆ ಮಾಡಿದ್ದಕ್ಕೆ ಜೀವ ಬೆದರಿಕೆ ಹಾಕಿದ್ದಾರೆ. ಚಲಿಸ್ತಾ ಇದ್ದ ಕಾರಿಗೆ ಒದ್ದು ಪುಂಡಾಟವನ್ನ ಮಾಡಿದ್ದಾರೆ. ಕಾರು ಚಾಲಕನಿಗೆ ಚಾಕು ತೋರಿಸಿ ಬೆದರಿಕೆಯನ್ನ ಹಾಕಿದೆ. ಸಿಲ್ಕ್ ಬೋರ್ಡ್ ಫ್ಲೈಓವರ್ ಬಳಿ ಈ ಘಟನೆ ಆಗಿರುವುದು. ಸಿಲ್ಕ್ ಬೋರ್ಡ್ನ ಫ್ಲೈಓವರ್, ಬೆಂಗಳೂರಿನಲ್ಲಿರುವ ಸಿಲ್ಕ್ ಬೋರ್ಡ್ನ ಫ್ಲೈಓವರ್ ಬಳಿ ಈ ಘಟನೆ ಆಗಿದೆ. ಚಾಕು ಹಿಡಿದು ಸಾರ್ವಜನಿಕರಿಗೆ ಬೆದರಿಕೆ ಹಾಕಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವೀಲಿಂಗ್ ಅನ್ನ ಪ್ರಶ್ನೆ ಮಾಡಿದಕ್ಕೆ ಈ ರೀತಿಯಾದಂತ ಬೆದರಿಕೆ, ಜೀವ ಬೆದರಿಕೆ ಹಾಕ್ತಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ನೀವು. ಕಾರಿಗೆ ಒದಿತಾರೆ, ಒದ್ದು ಚಾಕು ತೋರಿಸ್ತಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಆಗಿರುವಂತ ಘಟನೆ, ಸಿಲ್ಕ್ ಬೋರ್ಡ್ ಬಳಿ ಆಗಿರುವಂತ ಘಟನೆ, ಸಿಲ್ಕ್ ಬೋರ್ಡ್ ಫ್ಲೈಓವರ್ ಬಳಿ ಈ ಘಟನೆ ಆಗಿದೆ. ಹಾಗಾದ್ರೆ ಇವರಿಗೆ ಹೇಳೋರ್ ಕೇಳೋರ್ ಯಾರು ಇಲ್ವಾ? ಪೊಲೀಸರ ಭಯ ಇಲ್ವಾ? ಹೆಂಗ ನಡು ರಸ್ತೆಯಲ್ಲಿ ಚಾಕು ತೋರಿಸ್ತಾರೆ, ಅದು ಕೂಡ ಹಾಡ ಹಗಲಲ್ಲೇ ಅಂತ ನೀವು ಕೂಡ ನೋಡ್ತಾ ಇರಬಹುದು. ವೀಲಿಂಗ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅವ್ರ ಪ್ರಾಣ ಹೋಗೋದಲ್ದೆ ಇನ್ನೊಬ್ರು ಪ್ರಾಣಕ್ಕೂ ಕೂಡ ಇಂಥವ್ರು ಕುತ್ತು ತರ್ತಾರೆ. ಸಾಕಷ್ಟು ಬಾರಿ ಬೆಂಗಳೂರಿನ ಸಂಚಾರಿ ಪೊಲೀಸರು ಈ ಬಗ್ಗೆ ಎಚ್ಚರಿಸುವಂತ ಕೆಲಸ ಮಾಡಿದ್ರು ಕೂಡ ಕೆಲವೊಂದಿಷ್ಟು ಪುಂಡರಿಗೆ ಅರ್ಥ ಆಗ್ತಾ ಇಲ್ಲ, ಇನ್ನೂ ಕೂಡ ಬುದ್ಧಿ ಬಂದಂತೆ ಕಾಣ್ತಾ ಇಲ್ಲ. ಗಮನಿಸ್ತಾ ಇರ್ಬೋದು, KA 01 KB 5615 ನಂಬರ್ನ ಟೂ ವೀಲರ್ನಲ್ಲಿ ಹೆಂಗೆ ವೆಹಿಕಲ್ ಹೆಂಗೆ ವೀಲಿಂಗ್ ಮಾಡ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಯಾಕಪ್ಪ ವೀಲಿಂಗ್ ಮಾಡ್ತಾ ಇದ್ದೀರಾ ರಸ್ತೆ ಮೇಲೆ ಅಂತೇಳಿ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಜೀವ ಬೆದರಿಕೆ ಹಾಕ್ತಾರೆ. ಪುಂಡಾಟ ನಡೆಸಿದಂತ ಅಪ್ರಾಪ್ತರನ್ನ ಬಂಧನ ಮಾಡಲಾಗಿದೆ. ಲಾ ಅಂಡ್ ಆರ್ಡರ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಇಬ್ಬರು ಕೂಡ ಅಪ್ರಾಪ್ತರು. ಹಾಗೆಯೇ ಒಟ್ಟಿನಲ್ಲಿ 3 ಜನರನ್ನ ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ. ಸುಮೋಟೋ ಕೇಸ್ ದಾಖಲಿಸಿ ಪೊಲೀಸರು ಬಂಧಿಸಿದ್ದಾರೆ. ಸದ್ದುಗುಂಟೆಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ದಾಖಲಾಗಿದೆ. ಸದ್ಯ ಘಟನೆಯ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಒಂದು ದ್ವಿಚಕ್ರ ವಾಹನದಲ್ಲಿ 3 ಜನ ಇರ್ತಾರೆ. ಮತ್ತೊಂದರಲ್ಲಿ ಏನು ಡಿಯೋ ಗಾಡಿ ನೋಡ್ತಾ ಇದ್ದೀರಾ, ಇದರಲ್ಲಿ ಇಬ್ರು ಇದ್ದಾರೆ. ಅದರಲ್ಲಿ ರೈಡ್ ಮಾಡ್ತಾ ಇರುವಂತ ವ್ಯಕ್ತಿ, ಆ ವಾಹನವನ್ನ ಚಲಾಯಿಸ್ತಾ ಇರುವಂತ ವ್ಯಕ್ತಿ ಚಾಕು ತೋರಿಸ್ತಾನೆ. ಅಪ್ರಾಪ್ತರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿ ಭಯ ಹುಟ್ಟಿಸುವಂತ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಸಾಕಷ್ಟು ವಾಹನಗಳು ಓಡಾಡುವಂತ ರಸ್ತೆಯಲ್ಲಿ ವೀಲಿಂಗ್ ಮಾಡ್ತಾರೆ. ಅದನ್ನ ಯಾರಾದ್ರೂ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಜೀವ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಇವ್ರ ಹಿಂದೆ ಇರುವಂತದ್ದು ಯಾರು? ಇವ್ರಿಗೆ ಇಷ್ಟು ಧೈರ್ಯ ಹೆಂಗ್ ಬಂತು? ನಡು ರಸ್ತೆಯಲ್ಲಿ ವೀಲಿಂಗ್ ಮಾಡ್ತಾರೆ, ಅದನ್ನ ಯಾರಾದ್ರೂ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ ಜೀವ ಬೆದರಿಕೆ ಹಾಕ್ತಾರೆ ಅಂತ ಹೇಳಿದ್ರೆ ಪೊಲೀಸರ ಭಯ ಇಲ್ವಾ? ಕಾನೂನಿನ ಭಯ ಇಲ್ವಾ? ಇವರಿಗೆ ಹೇಳೋರ್ ಕೇಳೋರ್ ಯಾರು ಇಲ್ವಾ? ಹಾಗಾದ್ರೆ Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.